Bigg Boss Kannada season ಹನ್ನೆರಡು ಮನರಂಜನೆ, ರೋಮಾಂಚನ, ಉತ್ಸಾಹ, ಸಸ್ಪೆನ್ಸ್ ಮತ್ತು ನಗು ಅಳು ನಾಟಕಗಳಿಂದ ತುಂಬಿತ್ತು. ನಗದವರ ಮುಖದಲ್ಲೂ ನಗು ತರಿಸಿದ ಸೀಸನ್ ಇದು. ಚಾನೆಲ್ ಮತ್ತು ಪ್ರೊಡಕ್ಷನ್ ಹೌಸ್ ಬಿಗ್ ಬಾಸ್ನ ಈ ಸೀಸನ್ ಅನ್ನ ಯಶಸ್ವಿಗೊಳಿಸಲು ಯಾವುದೇ ಅವಕಾಶವನ್ನ ಬಿಟ್ಕೊಟ್ಟಿಲ್ಲ. ಹೊಸ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನ ಸೇರಿಸೋದ್ರಿಂದ ಹಿಡಿದು ಹೌಸ್ಮೇಟ್ಗಳನ್ನ ರಹಸ್ಯ ಕೋಣೆಗೆ ಕಳುಹಿಸುವವರೆಗೆ ನಿರ್ಮಾಪಕರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ವಿಷಯಗಳನ್ನ ಇನ್ನಷ್ಟು ತೆಗೆದುಕೊಂಡು ಎತ್ತರಕ್ಕೆ ಹೋಗಿದ್ದಾರೆ. ಎಲ್ಲ ಕಣ್ಣುಗಳು ಮುಂಬರುವ ಬಿಬಿಕೆ ಟ್ವೆಲ್ವ್ ಫಿನಾಲೆಯ ಮೇಲೆ ಇವೆ. ಯಾಕಂದ್ರೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಿಗ್ ಬಾಸ್ ವಿಜೇತರ ಹೆಸರನ್ನ ಕಿಚ್ಚ ಸುದೀಪ್ ಬಹಿರಂಗ ಪಡಿಸ್ತಾರೆ. ಗಿಲ್ಲಿ ನಟ, ಅಶ್ವಿನಿ ಗೌಡ, ಮ್ಯೂಟೆಂಟ್ ರಘು, ಧನುಷ್ ಗೌಡ, ರಕ್ಷಿತಾ ಶೆಟ್ಟಿ ಮತ್ತು ಕಾವ್ಯ ಶೈವ ಫಿನಾಲೆ ರೇಸ್ನಲ್ಲಿದ್ದಾರೆ ಮತ್ತು ಅದರಲ್ಲಿ ಒಬ್ಬರು ಮಾತ್ರ ವಿಜೇತರ ಟ್ರೋಫಿಯನ್ನ ಪಡ್ಕೋತಾರೆ. ಇನ್ನು ಪ್ರತಿ ಗಂಟೆಗೂ ವೋಟಿಂಗ್ ರಿಸಲ್ಟ್ ಮೂರು ಮತ್ತು ಆರು ಸ್ಥಾನದವರೆಗೂ ಸ್ವಲ್ಪ ಚೇಂಜ್ ಆಗ್ತಾನೆ ಇದೆ. ಆದರೆ ಒಂದು ಮತ್ತು ಎರಡನೇ ಸ್ಥಾನ ಮಾತ್ರ ಸೇಮ್ ಟು ಸೇಮ್ ಹಾಗೆ ಇದೆ. ಆದರೆ ವೋಟ್ಸ್ನಲ್ಲಿ ಮಾತ್ರ ಹೆಚ್ಚು ಕಮ್ಮಿ ಆಗಿದೆ ಅಷ್ಟೇ. ಇನ್ನು ಈ ಶನಿವಾರದ ಸ್ಲಾಟ್ನಲ್ಲಿ ಯಾವ ಸ್ಪರ್ಧಿಗೆ ಎಷ್ಟು ವೋಟ್ಸ್ ಬಂದಿದೆ, ಯಾರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಅಂತ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾವ ಸ್ಪರ್ಧಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಕೊನೆ ಸ್ಥಾನದಲ್ಲಿ ಅತಿ ಕಡಿಮೆ ವೋಟ್ಸ್ ಪಡೆದಿರೋದು ಧನುಷ್ ಗೌಡ. ಕಳೆದ ಎಂಟು ಗಂಟೆಗಳಲ್ಲಿ ಕೇವಲ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನೂರ ಹತ್ತು ವೋಟ್ಸ್ ಮಾತ್ರ ಧನುಷ್ಗೆ ಬಂದಿದೆ. ಧನುಷ್ ವೋಟ್ಸ್ನಲ್ಲಿ ಅನ್ಎಕ್ಸ್ಪೆಕ್ಟೆಡ್ ನಂಬರ್ಸ್ ಬಂದಿದೆ. ಇವರ ವೋಟಿಂಗ್ ಪರ್ಸೆಂಟೇಜ್ ನೋಡೋದಾದರೆ ಬರೀ ಎಂಟು ಪಾಯಿಂಟ್ ಆರು ಪರ್ಸೆಂಟ್ ಮಾತ್ರ ಬಂದಿದೆ. ಇನ್ನು ಟೋಟಲ್ ಆಗಿ ಇಷ್ಟು ದಿನದಿಂದ ಧನುಷ್ ಅವರಿಗೆ ಎಂಬತ್ತೊಂದು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಐವತ್ತು ವೋಟ್ಸ್ ಬಂದಿದೆ. ಮ್ಯೂಟೆಂಟ್ ರಘು ಅವರು ಇವರಿಗೆ ಕಳೆದ ಎಂಟು ಗಂಟೆಗಳಲ್ಲಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಬತ್ತು ವೋಟ್ಸ್ ಬಂದಿದೆ. ಇನ್ನು ವೋಟಿಂಗ್ ಪರ್ಸೆಂಟೇಜ್ ನೋಡೋದಾದರೆ ಎಂಟು ಪಾಯಿಂಟ್ ಆರು ಪರ್ಸೆಂಟೇಜ್ ಮಾತ್ರ ವೋಟ್ ಶೇರ್ ಬಂದಿದೆ. ಇವರಿಗೆ ಟೋಟಲ್ ಆಗಿ ಕಳೆದ ವೋಟಿಂಗ್ ಲೈನ್ ಓಪನ್ ಆದಾಗಿನಿಂದ ಎಂಬತ್ತೆಂಟು ಲಕ್ಷದ ತೊಂಬತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ವೋಟ್ಸ್ ಬಂದಿದೆ. ಇನ್ನು ಅಶ್ವಿನಿ ಗೌಡ ಇವರಿಗೆ ಕಳೆದ ಎಂಟು ಗಂಟೆಗಳಲ್ಲಿ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನೂರ ಇಪ್ಪತ್ತು ವೋಟ್ಸ್ ಬಂದಿದೆ ಅಷ್ಟೇ. ಇವರ ವೋಟಿಂಗ್ ಪರ್ಸೆಂಟೇಜ್ ನೋಡೋದಾದರೆ ಒಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಇದೆ. ವೋಟಿಂಗ್ ಶೇರ್ ಮಾತ್ರನೇ ಇವರಿಗೆ ಎಷ್ಟು ಬಂದಿದೆ. ಇನ್ನು ಟೋಟಲ್ ಆಗಿ ನೋಡೋದಾದರೆ ತೊಂಬತ್ತೊಂದು ಲಕ್ಷದ ಎಂಬತ್ತೆಂಟು ಸಾವಿರದ ಮುನ್ನೂರ ನಲವತ್ತು ವೋಟ್ಸ್ ಬಂದಿದೆ. ಇನ್ನು ಇವರೆಲ್ಲರಿಗಿಂತ ಚೆನ್ನಾಗಿ ಇರೋದ್ರಲ್ಲಿ ಚೆನ್ನಾಗಿ ವೋಟ್ಸ್ ಪಡೆದುಕೊಂಡಿರುವಂಥ ಸ್ಪರ್ಧಿ ಅಂದರೆ ಅದು ಕಾವ್ಯ ಶೈವ ಅವರು. ಅವರಿಗೆ ಎರಡು ಲಕ್ಷದ ಐವತ್ತೊಂದು ಸಾವಿರದ ನಾನ್ನೂರ ಐವತ್ತೆಂಟು ವೋಟ್ಸ್ ಬಂದಿದೆ. ಕಾವ್ಯ ವೋಟಿಂಗ್ ಪರ್ಸೆಂಟೇಜ್ ನೋಡೋದಾದರೆ ಅವರಿಗೆ ತೊಂಬತ್ತು ಒಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟೇಜ್ ವೋಟ್ ಶೇರ್ ಬಂದಿದೆ. ಟೋಟಲ್ ಆಗಿ ತೊಂಬತ್ತು ಲಕ್ಷದ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತು ವೋಟ್ಸ್ ಬಂದಿದೆ. ಧನುಷ್, ರಘು, ಅಶ್ವಿನಿ ಅವರಿಗೆ ಹೋಲಿಸಿಕೊಂಡ್ರೆ ಕಾವ್ಯ ಅವರಿಗೆ ಸ್ವಲ್ಪ ಚೆನ್ನಾಗಿ ವೋಟ್ಸ್ ಬಂದಿದೆ. ಬಾಟಮ್ ಫೋರ್ನಲ್ಲಿ ಧನುಷ್, ಅಶ್ವಿನಿ, ರಘು, ಕಾವ್ಯ ಇದ್ದಾರೆ. ಇನ್ನು ರಕ್ಷಿತಾ ಶೆಟ್ಟಿಗೆ ಈ ಸ್ಲಾಟ್ನಲ್ಲಿ ಅಂದರೆ ಕಳೆದ ಎಂಟು ಗಂಟೆಗಳಲ್ಲಿ ಎಂಟು ಲಕ್ಷದ ಹದಿನೇಳು ಸಾವಿರದ ಚಿಲ್ಲರೆ ವೋಟ್ಸ್ ಬಂದಿದೆ. ಹಾಗೆ ನೋಡಿದರೆ ಪ್ರತಿ ಗಂಟೆಗೆ ಒಂದು ಲಕ್ಷದಷ್ಟು ವೋಟ್ಸ್ ಪಡೆದಿದ್ದಾರೆ. ಇನ್ನು ರಕ್ಷಿತಾ ವೋಟಿಂಗ್ ಪರ್ಸೆಂಟೇಜ್ ನೋಡೋದಾದ್ರೆ ಇಪ್ಪತ್ತೆಂಟು ಪಾಯಿಂಟ್ ಎರಡು ಪರ್ಸೆಂಟೇಜ್ ವೋಟ್ ಶೇರ್ ಪಡೆದುಕೊಂಡಿದ್ದಾರೆ. ಟೋಟಲ್ ಆಗಿ ಇವರಿಗೆ ಇಲ್ಲಿವರೆಗೂ ಎಷ್ಟು ವೋಟ್ಸ್ ಬಂದಿದೆ ಅಂತಂದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷದ ಐನೂರ ಅರವತ್ತು ವೋಟ್ಸ್ ಬಂದಿದೆ. ಹಾಗಾಗಿ ಇವರೆಲ್ಲರಿಗಿಂತ ಗಿಲ್ಲಿ ಟಾಪ್ ಒನ್ನಲ್ಲಿದ್ದಾರೆ. ವೋಟಿಂಗ್ನಲ್ಲಿ ಎಲ್ಲರನ್ನ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಇದೊಂದೇ ಅಂತ ಅಲ್ಲ, ಎಲ್ಲ ವೋಟಿಂಗ್ ಸ್ಲಾಟ್ ಎಲ್ಲ ಸ್ಲಾಟ್ಗಳಲ್ಲೂ ಗಿಲ್ಲಿ ಜಾಸ್ತಿ ವೋಟ್ಸ್ ಪಡೆದು ಯಾವ ಸ್ಪರ್ಧಿನೂ ಬೀಟ್ ಮಾಡೋಕೆ ಆಗದಂತಹ ಲೆವೆಲಲ್ಲಿ ಹೋಗಿ ಕೂತಿದ್ದಾರೆ. ಇನ್ನು ಕಳೆದ ಎಂಟು ಗಂಟೆಗಳಲ್ಲಿ ಗಿಲ್ಲಿ ನಟನಿಗೆ ಇಪ್ಪತ್ತ್ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಒಂಬೈನೂರು ಚಿಲ್ಲರೆ ವೋಟ್ಸ್ ಬಂದಿದೆ. ಇನ್ನು ವೋಟಿಂಗ್ ಪರ್ಸೆಂಟೇಜ್ ನೋಡೋದಾದ್ರೆ ನಿನ್ನೆ ಮೂವತ್ತೇಳು ಪರ್ಸೆಂಟೇಜ್ ಇತ್ತು, ಆದರೆ ಇದು ಈಗ ಮೂವತ್ತೆಂಟು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ ಶೇರ್ ಪಡೆದಿದ್ದಾರೆ. ಗಿಲ್ಲಿಗೆ ಕಳೆದ ಒಂದು ದಿನದಿಂದ ಒಂದು ಕೋಟಿ ನಲವತ್ತಾರು ಲಕ್ಷದ ಐವತ್ತೊಂದು ಸಾವಿರದ ಇನ್ನೂರ ಮೂವತ್ತು ವೋಟ್ಸ್ ಬಂದಿದೆ. ಇನ್ನು ಇಲ್ಲಿವರೆಗೆ ಟೋಟಲ್ ಆಗಿ ಗಿಲ್ಲಿಗೆ ಬಂದಿರುವ ವೋಟ್ಸ್ ಅಂದರೆ ಮೂರುವರೆ ಕೋಟಿ ವೋಟ್ಸ್ ಬಂದಿದೆ. ಇನ್ನು ಕೂಡ ಒಂದು ದಿನ ಟೈಮ್ ಇದ್ದು ಇನ್ನು ಎಷ್ಟು ಕೋಟಿ ಅಥವಾ ಲಕ್ಷಗಳಲ್ಲಿ ಗಿಲ್ಲಿಗೆ ವೋಟ್ ಬರುತ್ತೆ ಅಂತ ಕಾದು ನೋಡಬೇಕು. ಇನ್ನು ಈ ಬಾರಿಯ ಬಿಗ್ ಬಾಸ್ ಟ್ರೋಫಿ ಯಾವ ಸ್ಪರ್ಧಿ ಗೆಲ್ಲಬೇಕು ಅಂತ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.